ಈ ಬಾ.
ಇವೆಷ್ಟು ಎರಡಲ್ಲ?
ಅಲ್ಲ, ಅವು ಆರಲ್ಲು, ಅವು ಆರಲ್ಲ ಯಾವ
ಇವು ಆರಲ್ಲ? ಹಾಂ, ಗೊತ್ತೇ ಆಗಲ್ಲ ನೋಡಿ. ಇವೆಷ್ಟು ಹೇಳ್ತೀರಾ?
ಕೊಡ್ತಾನ. ಅವು 78ರಿಂದ 90 ಗಂಟೆ ಹೇಳಿದ್ದೀವಿ ಈಗ.
90 ಹೇಳಿದ್ದೀರಾ?
ಹಾಂ, 90 ಹೇಳ್ತೀವಿ.
ಹಾಂ ಹಾಂ.
ನೀ ಮಾತಾಡ.
ಯಾವ್ರು ನಿಮ್ಮದು?
ಸೋಮನಹಳ್ಳಿ.
ಸೋಮನಹಳ್ಳಿಯವರು. ಅಲ್ಲೂ ಕಡೆಯಲ್ಲೂ.
ಅಲ್ಲೂ ಕಡೆ.
ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ 65 ಹೇಳ್ತೇವೆ.
ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆ ಚೆನ್ನಾಗಿ.
ಸುಮಾರು ನಡೀತಾವೆ.
ಹಾಂ, ಜಾತ್ರೆ ಈ ವರ್ಷ ಚೆನ್ನಾಗಿ ಸೇರಿದೆ.
ಜನ ಸೇರವೆ, ಹೋದರ್ಸ್ ಕಟ್ಟಿದ್ದಿಲ್ಲ ಕಾರಣಾಂತರದಿಂದ.
ಅದೇ ಅದೇ, ಈ ವರ್ಷ ಅಲ್ಲಿವರೆಗೂ ಸೇರಿದೆಯಲ್ಲ?
ಸೇರಿದೆ ಅಂದ್ರೆ ಮುಂದೆಡೆ ಫ್ರಂಟ್ ಮಾತ್ರ, ಆಗ ಎಲ್ಲ ಹಿಂದೆ ಎಲ್ಲ ಪೂರ್ತಿ ಕಟ್ಟೋದು.
ಹೌದಾ? ಹಾಂ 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 ಹಾಂ. ಇವೆಷ್ಟು ಹೇಳಿದ ರೇಟು?
ನಾವು 65,000 ಹೇಳ್ತೇವೆ.
65 ಹೇಳ್ತೀರಾ? ಹಾಂ ಹಾಂ, ಹೇಳಿ.
ನಮ್ಮ ವರ್ತೂರು ಸಂತೋಷ ಇದ್ದರೆ ಅವರು ಚುಂಚನಕಟ್ಟೆ ಜಾತ್ರೆಗೆ ಬರೋರು.
ಹಾಂ,
ಅವರು ಬಂದಿದ್ರೆ ಹೆಂಗೋ ನಮಗೆ ಒಂದು ಪ್ರೋತ್ಸಾಹ ಇರೋದು.
ಹೌದೌದು,
ಅಭಿಮಾನಿಗಳು ಅಂತ ಹೋಗಿ ಮಾತಾಡ್ಸ್ಬೋದಾಯ್ತು ಚೆನ್ನಾಗಿ ಅವ್ರನ್ನ.
ಬರ್ತಾರೆ ಬಿಡಿ, ನಿನ್ನೆ ಮುಂದಿನ ವರ್ಷಕ್ಕೆ ಬರ್ತಾರೆ.
ಮುಂದಿನ ವರ್ಷಕ್ಕೆ ಬರ್ತಾರೆ, ಆದರೆ ಈ ವರ್ಷ ಇಲ್ವ ಅನ್ನೋದು ಬೇಜಾರು ನಮಗೆ.
ಅದೇ ಬೇಜಾರಾಗ್ತಿದೆ. ಹಾಂ
ಕೋಟಿ ರೂಪಾಯಿ ಕಾರ್ ತಗೊಂಡ್ರು ಯಾರು ಡಿಜೆ ಮಾಡಿಸಿ ಇದು ಮಾಡಿಸಿ ತರೋದಿಲ್ಲ.
ಹಾಂ,
ಎತ್ತು ಅಂತ ಅಂದರೆ ಡಿಜೆ ಮಾಡಿಸ್ಕೊಂಡು ಎಲ್ಲ ಇದು ಮಾಡಿಸ್ಕೊಂಡು ಚೆನ್ನಾಗಿ ಗ್ರ್ಯಾಂಡಾಗಿ ಕಟ್ ತಗೊಬರ್ತಾರೆ.
Correct correct.
ದನಗಳಿಗೆ ಇರೋಷ್ಟು ಜನ ಇದಕ್ಕೆ ಯಾವ ಇದು ತಗೊಂಡ್ರು ಜನ ಸಂಪಾದನೆ ಮಾಡೋಕೆ ಯಾವತ್ತೂ ಇಲ್ಲ.
ಹೌದು, ಇದಕ್ಕಿರೋ ಬೆಲೆ ಯಾವುದಕ್ಕೂ ಇರಲ್ಲ. ಹಾಂ, ಕಾರ್ ತಗೊಂಡ್ರೆ ನೀವು
ಅಂಥವ್ರಿಗೆ ಹೆಣ್ಣು ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಜನಗಳು ಇವಾಗ.
ಏನು ಮಾಡ್ತೀರಾ? <laughs> ಅದು ಅರ್ಥ ಮಾಡ್ಕೋಬೇಕು ಜನರು.
ಜನಗಳು ಅರ್ಥ ಮಾಡ್ಕೋಬೇಕು.
ಹಾಂ
ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಹಂಗೆ ಬನ್ನಿ, ಮುಂದಕ್ಕೆ ಬನ್ನಿ ಸರ್. ಮುಂದಕ್ಕೆ ದೊಡ್ಡ ರೈತ ಅಂದ್ರೆ ಇವರೇ ಯಾವಾಗ ಸ್ವಪ್ನರು.
ಹಾಂ. ಸ್ವಾಮಿ, ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಚಂದ್ರೇಗೌಡರು, ನೇರಳು ಕುಪ್ಪೆ.
ಹಾಂ, ಗೌಡ್ರೆ, ಯಾವೂರು? ಹಾಂ, ಎಷ್ಟು ವರ್ಷದಿಂದ ಬರ್ತೀರಾ ನೀವು ಚುಂಚನಕಟ್ಟೆ ಜಾತ್ರೆಗೆ?
ನಾವು ವರ್ಷ ವರ್ಷ ಕಟ್ತಾಗೆಲ್ಲ ಬರ್ತೀವಿ.
ಚಿಕ್ಕವರಿಂದನೂ ಬರ್ತಾ ಇದ್ದೀರಾ? ಹೌದಾ? ಹ್ಞೂ. ಇವೇನು ವ್ಯಾಪಾರ ಏನಣ್ಣ ಇವು?
1,25,000 ಹೇಳ್ತಾವೆ.
1.25 ಹೇಳ್ತಿದ್ದೀರಿ. ಅಲ್ಲೂ ಕಡೆಯಲ್ಲೂ?
ಅಲ್ಲೂ ಕಡೆ
ಹಾಂ, ಎಷ್ಟು ಕೇಳ್ತಾರೆ?
ಹೇಳ್ತಾರೆ 1 ಲಕ್ಷ, ಲಕ್ಷದ ಮ್ಯಾಕೆ ಒಂಚೂರು ಕೇಳಿ.
ಕೇಳ್ತಾರೆ, ಇನ್ನೂ ಕೊಟ್ಟಿಲ್ಲ. ಹಾಂ ಹಾಂ, ಚೆನ್ನಾಗಿ ಸೇರಿದೆ ಈ ವರ್ಷ ಜಾತ್ರೆ.
ಚೆನ್ನಾಗಿ ಜಾತ್ರೆ ಚೆನ್ನಾಗಿ ಚೆನ್ನಾಗಿ ನಡೀತಾ ಇದೆ ಅವರು.
ಅದೇ, ಹೌದೌದು. ತಮ್ಮದು ಮೊಬೈಲ್ ನಂಬರ್ ಸರಿ ಹೇಳಿ.
ನಮ್ಮ ಮೊಬೈಲ್ ಬರ್ಬೇಕಾ?
ಹಾಂ, ಬಾಯಲ್ಲಿಲ್ಲ?
ಹಾಂ, ಬಾಯಲ್ಲಿಲ್ಲ.
ಹಾಂ, ನೋಡಿ ನೋಡಿ ನೋಡ್ಕೊಂಡು ಹೇಳಿ. ನೀವೇ ಹೇಳಿ.
94 82 26 25 09.
ಹಾಂ ಹಾಂ ಹಾಂ, ಆಯ್ತು ಆಯ್ತು. ಇದು ಯೂಟ್ಯೂಬ್ ಚಾನಲ್ದು, ಯೂಟ್ಯೂಬು. ಹಾಂ, ಇದು ಯಾರ್ದು? ಹಾಂ ಹಾಂ, ಏನು ಹೇಳ್ತೀರಣ್ಣ? 70.
ಹಂಗೆ ಹೇಳ್ಬೇಕು ತಾನೆ ನೀವು, ಅಲ್ಲಿ ಹೇಳ್ಕೊಂಬಿಡಿ ಸಾಕು.
ಹೇಳ್ತೀನಿ ಬಿಡು.
ಅಣ್ಣ ನಿಮ್ಮ ಹೆಸರು ಹೇಳಿ?
ಯೋಗೇಶ್ ಅಂತ.
ಯೋಗೇಶ್ ಅವರೇ, ಊರು?
ಊರು ಇಲ್ಲೇ ಕೆಸ್ತೂರು ಕೊಪ್ಪಲು ಕೋತೆಗಾಲ.
ಕೊತ್ತೆಗಾಲ.
ಪಕ್ಕನೇನಾ? ಹಾಂ ಹಾಂ,
ಇಲ್ಲ, ನಮ್ಮ ದೊಡ್ಡಪ್ಪ ಅವ್ರದೇ, ನಮ್ಮದೇ.
ಕೊತ್ತೆಗಾಲದ್ದು.
ಕೊತ್ತೆಗಾಲ. ಹಾಂ ಹಾಂ, ಹಲ್ಲು
ಅಲ್ಲಿ ನಾಲ್ಕಲ್ಲು.
ನಾಲ್ಕಲ್ಲು.
ಚೆನ್ನಾಗಿದ್ದಾವೆ. ಏನು ಹೇಳ್ತೀರಿ ವ್ಯಾಪಾರ?
1.70.
1.60.
1.60 ಹೇಳ್ತೀರಿ.
ನಾನು ಹೇಳ್ತೀನಿ, ನೀನು ಮಾತಾಡ ಅದೇ.
ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳಿ. ಹೇಳು.
8217334175. Yashwant ಅಂತ.
ಹಾಂ, ಯಶವಂತ್. ಇದು ಒಂಟಿನ ಇದು?
ಒಂಟಿ ಇದು.
ಇನ್ನೊಂದೇನು ಕೊಟ್ಬಿಟ್ರಾ?
ಇಲ್ಲ, ಒಂಟಿನೇ ಇದು. ಬಾಪಡಿ ಕಡೆಗೆ, ಆ ಕಡೆ ಬಾ, ಆ ಕಡೆಗೆ.
ಒಂಟಿನೇ ಇದೆಯಾ? ಹಾಂ, ಏನು ಹೇಳ್ತೀರಾ?
ಇದು ಅವ್ರದೇ, ಇದು ಅವ್ರದೇ.
ಏನು ಹೇಳ್ತೀರಾ ವ್ಯಾಪಾರ? ಅವ್ರದ್ದೇನಾ?
ನಮ್ದೇನೆ ಸೇಲ್ ಆಗೈತೆ ಇದು ಕಲ್ರೆ.
ಅದೇ ಸೇಲ್ ಆಗದ ಅದೇ.
ಎಷ್ಟಾಯಿತು?
ಸೇಲ್ ಆಗೈತೆ 65.
ಎಷ್ಟು? 65ಕ್ಕೆ. ಹಾಂ ಹಾಂ. ಸ್ವಾಮಿ ನಿಮ್ದಾ?
ಪಡ್ಕೊಳ್ಳಿ ಸರ್, ಸಾಕು ಗಾಡಿ ತೋಳಿ ತೋಳಿ.
ಯಾವೂರವರು?
ನಾವು ಕಿತ್ತೂರವರು.
ಹಾಂ, ಏನು ಹೇಳ್ತೀರಾ ವ್ಯಾಪಾರ?
ಅವಕ್ಕೆ 96 ಹೇಳ್ತೀವಿ.
96. ಹಲ್ಲು?
ಎರಡಲ್ಲು.
ಇನ್ನು ಎರಡಲ್ಲೇನಾ?
ಹಾಂ.
ಯಾರವು
ಅಣ್ಣ ನಮ್ಮ ಹೊಲ.
ಅಣ್ಣ? ಯಾವೂರವು? ಕಿತ್ತೂರು. ಎಷ್ಟು ದೂರ ಆಗುತ್ತೆ ಕಿತ್ತೂರು ಇಲ್ಲಿಗೆ? ಹೌದಾ? ಎರಡಲ್ಲ? ವ್ಯಾಪಾರ? ಒಂದು. ಇವೇನು ರೇಟ್ ಅಣ್ಣ?
ಅಣ್ಣ ಇವು 1.75.
1.75. ಯಾವ ಊರು ನಿಮ್ಮದು? ರಾವಂದೂರು ಅಂದ್ರಲ್ಲ?
ರಾವಂದು.
ನಿಮ್ಮ ಹೆಸರು?
ಅರುಣ್ ಕುಮಾರ್ ಅಂತ.
ರವಿಕುಮಾರ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಅರುಣ್ ಕುಮಾರ್ ಅಲ್ಲ?
ಹ್ಞೂ.
ನಿಮ್ಮ ಮೊಬೈಲ್ ನಂಬರು?
81 05 777 060.
ಹಾಂ ಹಾಂ. ಕೆಲಸಗಳೆಲ್ಲ ಚೆನ್ನಾಗಿದ್ದಾವೆ.
ಚೆನ್ನಾಗಿ.
ಹಾಂ, ಯಾವ್ದು ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ.
ನಮ್ಮ ಬನ್ನೂರವರು.
ಪಿರಿಯಾಪಟ್ಟಣ,
ಬನ್ನೂರವರಾ?
ಬನ್ನೂರು.
ಹಾಂ ಹಾಂ ಹಾಂ.
ಹುಣಸೋಗೆ
ಏನು ರೇಟ್ ಅಣ್ಣ ಇವು?
ಎಲ್ಲ ಪಿರಿಯಾಪಟ್ಟಣದವರು ಎಲ್ಲ ಕಡೆ ಬರೋರು.
ಹಾಂ, Indian Cow ಅಂತ.
Indian cow YouTube channel.
ಹೌದು, ಹಾಂ, ಹೌದೌದು. ಇವು ಎಷ್ಟಲ್ಲ ಅಣ್ಣ ಇವು?
ಇವು 6.
6. ಏನು ರೇಟು?
ಎಲ್ಲ 1.20 ಹೇಳ್ತಾರೆ.
1.20. ಹಾಂ, ನೋಡಿರಿ.
ಯಾರ TV channel ಅವರ?
ಹಾಂ, ಯೂಟ್ಯೂಬು.
ಯೂಟ್ಯೂಬ್ ಒಂದ್ ಜೊತೆ ನಮ್ಮ ಬಣ್ಣ ನಿಂತ್ಕೊಬಣ್ಣ ತಿಂತಕ್ಕೆ.
ಹಾಂ. ಅಣ್ಣ, ನಿಮ್ಮ ಹೆಸರು?
ರಾಜೇಂದ್ರ ಅಂತ.
ರಾಜೇಂದ್ರ ಅವರ. ಊರು ಎಲ್ಲಿ ಬರುತ್ತೆ?
ದೊರೆಕೆರೆ,
ಯಾವ ತಾಲೂಕು?
ರಾವಂದ್ರ ಹೋಬಳಿ, ಪಿರಿಯಾಪಟ್ಟಣ ತಾಲೂಕು.
ಪಿರಿಯಾಪಟ್ಟಣ ತಾಲೂಕು. ನೀವೆಲ್ಲ ಹೊಗೆ ಸೊಪ್ಪು ಜಾಸ್ತಿ ಬೆಳಿತೀರಾ?
ಹಾಗೆ ಸರ್.
ಹಾಂ ಹಾಂ ಹಾಂ. ಇವು ಅಲ್ಲೂ
ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲು. ವ್ಯಾಪಾರ ಏನು ಹೇಳ್ತೀರಾ?
ಇವಕ್ಕೆ ನಮಗೆ 1.20 ಆಗವೆ.
ನಿಮಗೆ 1.20 ಆಗಿದ್ದಾವೆ. ಓಕೆ, ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಾವೆ ವ್ಯಾಪಾರ.
ಹಾಂ, ತಮ್ಮದು ಮೊಬೈಲ್ ನಂಬರ್ ಹೇಳಿ.
9900474638.
ಹಾಂ,
ನೋಡ್ಕೋತೀವಿ ನಿಮ್ಮ ಚಾನಲ್.
ಏನು ಸಾರು ಮಾಡ್ತಾಯಿದ್ದೀರಾ?
ಸಾಂಬಾರು ಸರ್, ಮೊಳೆ ಹುರುಳಿಕಾಳು ಸಾಂಬಾರು.
ಸಾಂಬಾರು ಮೊಳಕೆ ಹುರುಳಿಕಾಳು.
ಹಾಂ.
ಹಾಂ, ಒಳ್ಳೇದು ಬಿಡಿ, ಇಲ್ಲೇ ಮಾಡ್ಕೊತಿದ್ದೀರಲ್ಲ. ಹಾಂ, ಎತ್ತಣ್ಣ ಇದು ಸ್ವಲ್ಪ ಸರಿ. ಅಣ್ಣ, ನಿಮ್ಮ ಹೆಸರು?
ದಿನೇಶ್ ಅನ್ಬಿಟ್ಟು ಸರ್, ಅದು ದೊಡ್ಡನ್ಸಾಗೆ.
ಯಾವ ಊರು? ಹಾಂ ಹಾಂ. ಎಷ್ಟೆಲ್ಲ ಇದಾವಣ್ಣ?
ಇವು ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲ. ವ್ಯಾಪಾರ?
1.40.
ನೀವೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದೀರಾ?
ಹಾಂ, ಚೆನ್ನಾಗಿ ಕೆಲಸ ಮಾಡಿದ್ವಿ.
ಚೆನ್ನಾಗಿ ದುಡಿಮೆ ಮಾಡಿದ್ದಾವೆ.
ಓ, ಚೆನ್ನಾಗಿ ದುಡಿಮೆ ಮಾಡಿದ್ವಿ.
ಏನು ಕೆಲಸ?
ಗದ್ದೆ ನಾಟಿ, ಭತ್ತ ಬೆಳಿತೀವಿ ಒಂದು 5 ಎಕರೆಯಲ್ಲಿ, ಹೊಗೆ ಸೊಪ್ಪು, ಜೋಳ.
ಹಾಂ, ಹೌದಾ? ಹಾಂ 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 ಹಾಂ. ಮೊಬೈಲ್ ನಂಬರ್ ಹೇಳಿ.
9901707261.
ಹಾಂ.
ಅದು ಒಂಟಿನ ಅದು ಏನು ಹೇಳ್ತೀರ ಅದಕ್ಕೆ ರೇಟು?
ಹಾಂ, ಒಂಟಿ ಸರ್. ಇದಕ್ಕೆ 25,000 ಹೇಳ್ತೀವಿ ಸರ್.
25? ಹಾಂ ಹಾಂ. ಅಲ್ಲಿ ಹಾಕಿದ್ಯಾ?
ಅಲ್ಲಾಗಿಲ್ಲ ಸರ್ ಇನ್ನೂ.
ಇದು ಹಸಿನ ಕರು ಪಡ್ಡೆ ಅಲ್ವಾ?
ಹಾಂ, ಇನ್ನೂ ಪಡ್ಡೆ ಎಳೆಕರ.
ಹೇಳಕ್ಕೆ
ಇನ್ನೂ ವರ್ಷ ಬೇಕು ಅಲ್ಲ.
ವರ್ಷ ಬೇಕು. ಹಾಂ
ರೈಸಲ್ಲೆಲ್ಲ ಇದು ಮಾಡೋಕ್ಕೆ ಚಕ್ಡಿ ಗಾಡಿ ರೈಸೆಲ್ಲ.
ಹಾಂ. ಹೋಗಿದ್ಯಾ?
ಹಾಂ, ಹೋಗಿದೆ.
ರೇಸ್ ಹೋಗುತ್ತಾ?
ಹಾಂ, ಹೋಗುತ್ತೆ.
ಹೌದಾ? ಹಾಂ. ತಮ್ಮ ಮೊಬೈಲ್ ನಂಬರ್ ಹೇಳಿ.
7026 4010 63.
ತಮ್ಮ ಹೆಸರು?
ಗಣೇಶ್ RC ಅಂತ, ಅರ್ವೇರಾಮನಹಳ್ಳಿ, ಹುಣಸೂರು ತಾಲೂಕು.
ಓಕೆ. ಹಾಂ, ಯಾರು ರೇಸಿಗೆ ಬೇಕು ಅಂದ್ರೆ ಕರೆ ಮಾಡ್ತಾರೆ.
ಓಕೆ.
ಅಣ್ಣ ಎಷ್ಟೆಲ್ಲಗವೆ
ಇವು ನಾಲ್ಕಲ್ಲು.
ವ್ಯಾಪಾರ?
95,000.
95 ಹೇಳ್ತೀರಾ? ಕೆಲಸಕ್ಕೆಲ್ಲ ಹೆಂಗಿದ್ದಾವೆ?
ಕೆಲಸ ಎಲ್ಲ ಚೆನ್ನಾಗಿ ಬರ್ತವೆ, ಗಾಡಿ ಗಿಡಿ ಎಲ್ಲ.
ಕಟ್ಸ್ಕೊಳ್ಳಲ್ಲ
ಹ್ಞೂ, ಕಟ್ಸ್ಕೊಡಿ.
ಇವು? ಕರು ಕರು ಹಾಕ್ಸಲ್ಲ ನೀವು, ಕೆಲ್ಸಕ್ಕೆ ಮಾತ್ರ?
ಹ್ಞೂ, ಕೆಲ್ಸಕ್ಕೆ ಮಾತ್ರ, ಸೋಕಿಗೆ ಮಾತ್ರ.
ಹಾಂ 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 ಹಾಂ. ತಮ್ಮ ಮೊಬೈಲ್ ನಂಬರ್ ಹೇಳಿ.
9535 07 18 41.
ನಿಮ್ಮ ಹೆಸರು?
ಮನು ಅಂತ.
ಮನು. ಇವು ಕಟ್ಸ್ಕೊಳ್ಳಲ್ಲ? ನಿಮ್ಮ ಹೆಸರು ಹೇಳಣ್ಣ?
ವೈನಾಕ ಉತ್ತರ ಸೊಳೆ.
ಊರು? ಹಾಂ. ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ 60,000.
60,000 ಹೇಳ್ತೀರಾ? ಓಕೆ. ಸೊ ನೀವು ಯಾವೂರು?
ರಾಮನಹಳ್ಳಿ, ಅರವೆ ರಾಮನಹಳ್ಳಿ.
ರಾಮೇನಹಳ್ಳಿಯವರು. ಎಷ್ಟೆಲ್ಲಾಗವೆ?
ಅಲ್ಲಾಗಿಲ್ಲ.
ಇನ್ನೆಲ್ಲಾಗಿಲ್ವಾ? ವ್ಯಾಪಾರ
ವ್ಯಾಪಾರ 65.
65 ಹೇಳ್ತೀರಿ. ಬೀರು ಅಂತ ಹೆಸರು ಇಟ್ಟಿದ್ದಾರೆ. ಬೀರ ಇದಕ್ಕೆ?
ವೀರ
ಬೀರಾ ಧೀರ. ಹಾಂ, ಓಕೆ. ಯಾವ್ರು ನಿಮ್ಮದು?
ಅನಗೋಡು.
ನಿಮ್ಮ ಹೆಸರು?
ಪ್ರೀತಮ್.
ಪ್ರೀತಮ್. ಎಷ್ಟೆಲ್ಲಾಗಿದ್ದಾವೆ
ಈಗ ಅಲ್ಲುಟ್ಟವೆ.
ಈಗ ಲುಟ್ಟವಾ? ಹಾಂ, ಓಕೆ. ಇದು ರೇಟು?
1.10 ಹೇಳ್ತೀವಿ.
1.10. ಹೊಸಬಾಯಿ.
ಇವು ಯಾವರವು?
ನಾವು ಕೊಚ್ಚೂನಲ್ಲಿ,
ಯಾವ ತಾಲೂಕು?
ಹುಣಸೂರು ತಾಲೂಕು.
ಹುಣಸೂರು ತಾಲೂಕು. ಹುಣಸೂರು ತಾಲೂಕಿನ ಭಾಳ ಜನ ಇದ್ದಾರೆ ಇಲ್ಲಿ. ಪಿರಿಯಾಪಟ್ಟಣ, ಹುಣಸೂರು ತುಂಬ ಜನ ಇದ್ದಾರೆ. ಅಲ್ಲೂ
ಅಣ್ಣ ಮಳೆ.
ಮಳೆ ಇಲ್ಲ. ಓಕೆ, ಏನು ಹೇಳ್ತೀರಿ ವ್ಯಾಪಾರ?
1.40.
1.40. ಕೆಲಸಕ್ಕೆಲ್ಲ ಹೆಂಗಿದಾವಣ್ಣ?
ಚೆನ್ನಾಗೈತೆ.
ಏನು ಕೆಲಸ ಮಾಡಿದ್ವಿ? ಹೊಗೆ ಸೊಪ್ಪು ಎಲ್ಲ ಬೆಳಿತೀರಾ?
ಸೊಪ್ಪು, ಜೋಳ ಎಲ್ಲ ಬೆಳೆದಿದ್ದೀವಿ.
ಹಾಂ, ನೀವು ಪ್ರತಿ ಮನೆಯಲ್ಲೂ ಹೊಗೆ ಸೊಪ್ಪು ಬೆಳಿತೀರಾ ನಿಮ್ಮ ಕಡೆ ಅಲ್ಲ?
ಹುಣಸೂರು ತಾಲೂಕು ಬೆಳಿತೀವಿ.
ಹೌದು. ತಮ್ಮ ಮೊಬೈಲ್ ನಂಬರ್ ಹೇಳಿ.
6361968891.
ಹಾಂ, Indian Cow ಅಂತ.
ಏನು ಕವರ್
ಹೌದೌದು. ಇದು ನಿಮ್ಮವೇನಾ?
ನಮ್ಮಲ್ಲ ಸರ್.
ಬೇರೆಯವ? ಹಾಂ. ಸೊ ಯಾರು ನಿಮ್ಮವ? ನಿಮ್ದಾ? ಯಾರಾದ್ರು ಬನ್ನಿ ಅಣ್ಣ, ಯಾರಾದರೂ. ಅಣ್ಣ ನಿಮ್ಮ ಹೆಸರು ಹೇಳಿ.
ಯೋಗೇಶ್ ಅಂತ, ಬೆಟ್ಟತುಂಗ.
ಯೋಗೇಶ್ವರ್. ಯಾವ ಊರು? ಎಷ್ಟೆಲ್ಲ ಇದ್ದಾವೆ?
ಹೂವು ಕಡೆ ಕೆಡ್ಗವೆ.
ಕಡೆ ಕಡೆಯವ? ಹಾಂ ಹಾಂ. ವ್ಯಾಪಾರ?
ವ್ಯಾಪಾರ 95,000 ಹೇಳ್ತೇವೆ.
ಹಾಂ ಹಾಂ ಹಾಂ. ಬೇರೆ ಯಾವ ಜಾತ್ರೆ ಬರ್ತೀರಾ?
ಬೇರೆ ಇದು ಹೇಮಗಿರಿ.
ಹೆಂಗೆ ಬೇರೆ ಬರ್ತೀರಾ?
ಹಾಂ ಹಾಂ.
ನಿಮಗೆಲ್ಲ ಎರಡು ಹತ್ರ. ಹಾಂ, ತಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ?
9901094245.
ಹಾಂ, ಇವು ನಿಮ್ಮವೇನಾ?
ಹಾಂ.
ಇವೆಷ್ಟೆಲ್ಲವೆ?
ಹೂವು ಆರರಲ್ಲು.
ಆರಲ್ಲು. ಇದು ವ್ಯಾಪಾರ?
ಹೂವು 1.25 ಹೇಳ್ತೇವೆ.
1.25. ಚೆನ್ನಾಗಿದ್ದಾವೆ ಎಲ್ಲ. ಕೆಲಸದ ಎತ್ಕೊಂಡು ನಿಮ್ಮವು.
ಹಾಂ.
ಹಾಂ,
ಅಲ್ಲ ಜಗಳ ಈಗ ಅಲ್ಲ ಆಡ್ಬೇಕು ದನ ಹಿಡ್ಕ ಎದ್ಬಿಟ್ಟಲ್ಲ ಈಗ ಬಾಯ್ಲಿ ತಕೊಡು ನಂಗ. ಇನ್ನೇನ ಮತ್ತ ದನ ಇಲ್ವಾ ತಕ ತಕ ಅಂದ್ಬಿಟ್ಟು ಏನ್ ಬುಡ್ದಾನೆ ಬಂದು ಕೊಡ್ಸ್ಬಿಟ್ಟಿಲ್ಲ.
ಯಾವೂರಲ್ಲ ನೀವು?
ಹೊಸಕೊಪ್ಲು.
ಹೊಸಕೊಪ್ಪಲ್ನವರು.
ಹೊಸಕೊಪ್ಲು.
ಈ ವರ್ಷ ಹೆಂಗೆ ಚೆನ್ನಾಗಿ ನಡೀತಿದೆ ವ್ಯಾಪಾರ?
ವ್ಯಾಪಾರ ಎಲ್ಲ ಕೂಟದನ ಕಣ, ಎಲ್ಲ ಕರುಗಳು, ಎರಡಲ್ಲ ಕರುಗಳು, ಕೂಟದ ದನಗಳು, ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ.
ಹೌದಾ? ಚೆನ್ನಾಗಿ ನಡೀತದೆ. ಯಾಕಂದರೆ 2 ವರ್ಷ ಸಮಸ್ಯೆ ಇತ್ತಲ್ಲ, ಚೆನ್ನಾಗಿ ಕಟ್ಟಿದೆ ಈ ವರ್ಷ.
ದನ ಚೆನ್ನಾಗಿ ಕಟ್ಟದೆ, ಭಾಳ ಅದ್ದೂರಿ ಕಟ್ಟದೆ ಜಾತ್ರೆ, ಚೆನ್ನಾಗಿ ನಡೀತಾ ಇದೆ.
ಹಾಂ ಹಾಂ,
ಕೂಟದ ದನಗಳು ವ್ಯಾಪಾರ ಚೆನ್ನಾಗಿ ಆಯ್ತಾ ಇದೆ.
ಚೆನ್ನಾಗಿ ಆಗ್ತಾಯಿದೆ. ಓಕೆ. ಯಾವಣ್ಣ ನಿಮ್ಮವು? ಅವು ಇದಾವ?
ಹ್ಞೂ, ಎರಡು ಜೊತೆ.
ಇವೆರಡುನಾ?
ಹ್ಞೂ, ಇದು ಅವು.
ಎರಡು ಕರ್ಸ್ಕೊಳ್ಳೇನಾ?
ಹ್ಞೂ, ಇವು ಕಟ್ಸ್ಕೊಳ್ಳೋ ಓವರ್ಗಳು.
ಅವರುಗಳು ಕರ್ಸ್ಗೆ ಏನು ಹೇಳ್ತೀರಾ?
ಇವು 75,000 ಹೇಳಿ.
75. ಸೂಲು ಮಾಡಿದಾವ? ಇಲ್ಲ.
ಹಾಂ, ಇಲ್ಲ ಇಲ್ಲ.
ಕರು ಹಾಕಿದಾವ? ಕೆಲ್ಸಕ್ಕೆ ಮಾತ್ರನಾ?
ಹಾಂ, ಕೆಲಸಕ್ಕೆ.
ಚೆನ್ನಾಗಿದ್ದಾವೆ.
ಹಾಂ
ಒಂದು 5-6 ವರ್ಷ ಕೆಲಸ ಮಾಡ್ಕೊಂಡು ಆಮೇಲೆ ಕರು ಮಾಡಿಸ್ಬೋದಲ್ವ?
ಹಾಂ, ಮಾಡಿಸ್ಬೋದು ಮಾಡಿಸ್ಬೋದು.
ಹಾಂ, ಮಾಡಿಸ್ತೀರಲ್ಲ?
ಹಾಂ,
ಹಾಂ. ಇವು ಕರುಗಳ್ಗೆ ಏನು ಹೇಳಿದಿರಾ?
ಇವಕ್ಕೆ 70,000 ಹೇಳ್ತೀವಿ.
70,000.
ಹಾಂ.
ಹಾಂ ಹಾಂ, ಇರಲಿ ಇರಲಿ ಇರಲಿ.
ಏಯ್.